ಇದು ಆರು ಶರಣಾಗತಿ ನಕ್ಸಲರು ಚಿಕ್ಕಮಗಳೂರಿಗೆ ಆಗಮಿಸುವ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಬ್ರೇಕಿಂಗ್ ನ್ಯೂಸ್, ಎನ್ಐಎ ಕೋರ್ಟ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ಮಾಡಲಾಗಿದೆ ನಕ್ಸಲರನ್ನ. ಎನ್ಐಎ ಕೋರ್ಟ್ ಅನುಮತಿ ನೀಡಿದ್ರೆ ಇವತ್ತು ನಕ್ಸಲರು ಚಿಕ್ಕಮಗಳೂರಿಗೆ ಆಗಮಿಸುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇದು ಎನ್ಐಎ ನ್ಯಾಯಾಲಯಕ್ಕೆ Chikkamagalur ಪೊಲೀಸರಿಂದ ಅರ್ಜಿ ಕೂಡ ಸಲ್ಲಿಸಲಾಗುತ್ತೆ. ಖುದ್ದು ತೆರಳಿ ಎನ್ಐಎ ಕೋರ್ಟ್ಗೆ ಅರ್ಜಿಯನ್ನ ಹಾಕಲಿದ್ದಾರೆ. ತನಿಖಾಧಿಕಾರಿ ಆರು ನಕ್ಸಲರನ್ನ Chikkamagalur ಪೊಲೀಸರು ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ ಇವತ್ತು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಮುಂಡಗಾರು ಲತಾ, sundari, ವನಜಾಕ್ಷಿ, ಜಯಣ್ಣ ಮೇಲೆ ಕೇಸ್ ಇದೆ. ಮುಂಡಗಾರು ಲತಾ ಮೇಲೆ ಚಿಕ್ಕಮಗಳೂರಲ್ಲಿ ಮೂವತ್ತ್ ಮೂರು ಪ್ರಕರಣ ಕೂಡ ಆಲ್ರೆಡಿ ದಾಖಲಾಗಿರುವಂತದ್ದು. ಪ್ರಕರಣಗಳ ತನಿಖೆಗಾಗಿ ಎನ್ಐಎ ಕೋರ್ಟ್ನಲ್ಲಿ ಅನುಮತಿಯನ್ನ ಕೇಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮುಂಡಗಾರು ಲತಾ, sundari, ವನಜಾಕ್ಷಿ, ಜಯಣ್ಣ ಮೇಲೆ Chikkamagalur ಠಾಣೆಯಲ್ಲಿ ಕೇಸ್ ಈಗ ಆಲ್ರೆಡಿ ದಾಖಲಾಗಿರುವಂತದ್ದು. ಆರು ನಕ್ಸಲರು ಇವತ್ತು ಶರಣಾಗತಿ ಆಗತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇವರ ಮೇಲೆ ಈಗ ಆಲ್ರೆಡಿ ಸಾಕಷ್ಟು ಕೇಸ್ಗಳಿದೆ. ಮುಂಡಗಾರತಿ ಮೇಲೆ ಮೂವತ್ತ್ ಮೂರು ಪ್ರಕರಣ ದಾಖಲಾಗಿದೆಯಂತೆ ಈಗ ಆಲ್ರೆಡಿ. ಸೊ ಅವರನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲರನ್ನೂ ಕೂಡ ಮಾತನಾಡಿಸಿದ್ದಾರೆ. ಬಂದು ಸರೆಂಡರ್ ಆಗ್ತೀವಿ, ಶರಣಾಗತಿ ಆಗ್ತೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಆರು ಜನ ನಕ್ಸಲರು ಇವತ್ತು ಶರಣಾಗತಿ ಆಗುವಂತಹ ಸಾಧ್ಯತೆ ಇದೆ. ಇದು ಆರು ಶರಣಾಗತಿ ನಕ್ಸಲರು ಚಿಕ್ಕಮಗಳೂರಿಗೆ ಆಗಮಿಸುವ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಬ್ರೇಕಿಂಗ್ ನ್ಯೂಸ್, ಎನ್ಐಎ ಕೋರ್ಟ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ಮಾಡಲಾಗಿದೆ ನಕ್ಸಲರನ್ನ. ಎನ್ಐಎ ಕೋರ್ಟ್ ಅನುಮತಿ ನೀಡಿದ್ರೆ ಇವತ್ತು ನಕ್ಸಲರು ಚಿಕ್ಕಮಗಳೂರಿಗೆ ಆಗಮಿಸುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇದು ಎನ್ಐಎ ನ್ಯಾಯಾಲಯಕ್ಕೆ Chikkamagalur ಪೊಲೀಸರಿಂದ ಅರ್ಜಿ ಕೂಡ ಸಲ್ಲಿಸಲಾಗುತ್ತೆ. ಖುದ್ದು ತೆರಳಿ ಎನ್ಐಎ ಕೋರ್ಟ್ಗೆ ಅರ್ಜಿಯನ್ನ ಹಾಕಲಿದ್ದಾರೆ. ತನಿಖಾಧಿಕಾರಿ ಆರು ನಕ್ಸಲರನ್ನ Chikkamagalur ಪೊಲೀಸರು ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ ಇವತ್ತು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಮುಂಡಗಾರು ಲತಾ, sundari, ವನಜಾಕ್ಷಿ, ಜಯಣ್ಣ ಮೇಲೆ ಕೇಸ್ ಇದೆ. ಮುಂಡಗಾರು ಲತಾ ಮೇಲೆ ಚಿಕ್ಕಮಗಳೂರಲ್ಲಿ ಮೂವತ್ತ್ ಮೂರು ಪ್ರಕರಣ ಕೂಡ ಆಲ್ರೆಡಿ ದಾಖಲಾಗಿರುವಂತದ್ದು. ಪ್ರಕರಣಗಳ ತನಿಖೆಗಾಗಿ ಎನ್ಐಎ ಕೋರ್ಟ್ನಲ್ಲಿ ಅನುಮತಿಯನ್ನ ಕೇಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮುಂಡಗಾರು ಲತಾ, sundari, ವನಜಾಕ್ಷಿ, ಜಯಣ್ಣ ಮೇಲೆ Chikkamagalur ಠಾಣೆಯಲ್ಲಿ ಕೇಸ್ ಈಗ ಆಲ್ರೆಡಿ ದಾಖಲಾಗಿರುವಂತದ್ದು. ಆರು ನಕ್ಸಲರು ಇವತ್ತು ಶರಣಾಗತಿ ಆಗತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ.
ಇವರ ಮೇಲೆ ಈಗ ಆಲ್ರೆಡಿ ಸಾಕಷ್ಟು ಕೇಸ್ಗಳಿದೆ. ಮುಂಡಗಾರ್ತಿ ಮೇಲೆ ಮೂವತ್ತ್ ಮೂರು ಪ್ರಕರಣ ದಾಖಲಾಗಿದೆಯಂತೆ ಈಗ ಆಲ್ರೆಡಿ. ಸೊ ಅವರನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲರನ್ನೂ ಕೂಡ ಮಾತನಾಡಿಸಿದ್ದಾರೆ. ಬಂದು ಸರೆಂಡರ್ ಆಗ್ತೀವಿ, ಶರಣಾಗತಿ ಆಗ್ತೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಆರು ಜನ ನಕ್ಸಲರು ಇವತ್ತು ಶರಣಾಗತಿ ಆಗುವಂತಹ ಸಾಧ್ಯತೆ ಇದೆ. ಇದು ಆರು ಶರಣಾಗತಿ ನಕ್ಸಲರು ಚಿಕ್ಕಮಗಳೂರಿಗೆ ಆಗಮಿಸುವ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಬ್ರೇಕಿಂಗ್ ನ್ಯೂಸ್, ಎನ್ಐಎ ಕೋರ್ಟ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ಮಾಡಲಾಗಿದೆ ನಕ್ಸಲರನ್ನ. ಎನ್ಐಎ ಕೋರ್ಟ್ ಅನುಮತಿ ನೀಡಿದ್ರೆ ಇವತ್ತು ನಕ್ಸಲರು ಚಿಕ್ಕಮಗಳೂರಿಗೆ ಆಗಮಿಸುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇಂದು ಎನ್ಐಎ ನ್ಯಾಯಾಲಯಕ್ಕೆ Chikkamagalur ಪೊಲೀಸರಿಂದ ಅರ್ಜಿ ಕೂಡ ಸಲ್ಲಿಸಲಾಗತ್ತೆ. ಖುದ್ದು ತೆರಳಿ ಎನ್ಐಎ ಕೋರ್ಟ್ಗೆ ಅರ್ಜಿಯನ್ನ ಹಾಕಲಿದ್ದಾರೆ. ತನಿಖಾಧಿಕಾರಿ ಆರು ನಕ್ಸಲರನ್ನ Chikkamagalur ಪೊಲೀಸರು ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ ಇವತ್ತು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಮುಂಡಗಾರು ಲತಾ, sundari, ವನಜಾಕ್ಷಿ, ಜಯಣ್ಣ ಮೇಲೆ ಕೇಸ್ ಇದೆ. ಮುಂಡಗಾರು ಲತಾ ಮೇಲೆ ಚಿಕ್ಕಮಗಳೂರಲ್ಲಿ ಮೂವತ್ತ್ ಮೂರು ಪ್ರಕರಣ ಕೂಡ ಆಲ್ರೆಡಿ ದಾಖಲಾಗಿರುವಂತದ್ದು. ಪ್ರಕರಣಗಳ ತನಿಖೆಗಾಗಿ ಎನ್ಐಎ ಕೋರ್ಟ್ನಲ್ಲಿ ಅನುಮತಿಯನ್ನ ಕೇಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮುಂಡಗಾರು ಲತಾ, sundari, ವನಜಾಕ್ಷಿ, ಜಯಣ್ಣ ಮೇಲೆ Chikkamagalur ಠಾಣೆಯಲ್ಲಿ ಕೇಸ್ ಈಗ ಆಲ್ರೆಡಿ ದಾಖಲಾಗಿರುವಂತದ್ದು. ಆರು ನಕ್ಸಲರು ಇವತ್ತು ಶರಣಾಗತಿ ಆಗತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇವರ ಮೇಲೆ ಈಗ ಆಲ್ರೆಡಿ ಸಾಕಷ್ಟು ಕೇಸ್ಗಳಿದೆ. ಮುಂಡಗಾರ್ತಿ ಮೇಲೆ ಮೂವತ್ತ್ ಮೂರು ಪ್ರಕರಣ ದಾಖಲಾಗಿದೆಯಂತೆ ಈಗ ಆಲ್ರೆಡಿ. ಸೊ ಅವರನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲರನ್ನೂ ಕೂಡ ಮಾತನಾಡಿಸಿದ್ದಾರೆ. ಬಂದು ಸರೆಂಡರ್ ಆಗ್ತೀವಿ, ಶರಣಾಗತಿ ಆಗ್ತೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಆರು ಜನ ನಕ್ಸಲರು ಇವತ್ತು ಶರಣಾಗತಿ ಆಗುವಂತಹ ಸಾಧ್ಯತೆ ಇದೆ. ಇದು ಆರು ಶರಣಾಗತಿ ನಕ್ಸಲರು ಚಿಕ್ಕಮಗಳೂರಿಗೆ ಆಗಮಿಸುವ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಬ್ರೇಕಿಂಗ್ ನ್ಯೂಸ್, ಎನ್ಐಎ ಕೋರ್ಟ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ಮಾಡಲಾಗಿದೆ ನಕ್ಸಲರನ್ನ. ಎನ್ಐಎ ಕೋರ್ಟ್ ಅನುಮತಿ ನೀಡಿದ್ರೆ ಇವತ್ತು ನಕ್ಸಲರು ಚಿಕ್ಕಮಗಳೂರಿಗೆ ಆಗಮಿಸುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇಂದು ಎನ್ಐಎ ನ್ಯಾಯಾಲಯಕ್ಕೆ Chikkamagalur ಪೊಲೀಸರಿಂದ ಅರ್ಜಿ ಕೂಡ ಸಲ್ಲಿಸಲಾಗತ್ತೆ. ಖುದ್ದು ತೆರಳಿ ಎನ್ಐಎ ಕೋರ್ಟ್ಗೆ ಅರ್ಜಿಯನ್ನ ಹಾಕಲಿದ್ದಾರೆ. ತನಿಖಾಧಿಕಾರಿ ಆರು ನಕ್ಸಲರನ್ನ Chikkamagalur ಪೊಲೀಸರು ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ ಇವತ್ತು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು.
ಮುಂಡಗಾರು ಲತಾ, sundari, ವನಜಾಕ್ಷಿ, ಜಯಣ್ಣ ಮೇಲೆ ಕೇಸ್ ಇದೆ. ಮುಂಡಗಾರು ಲತಾ ಮೇಲೆ ಚಿಕ್ಕಮಗಳೂರಲ್ಲಿ ಮೂವತ್ಮೂರು ಪ್ರಕರಣ ಕೂಡ ಆಲ್ರೆಡಿ ದಾಖಲಾಗಿರುವಂತದ್ದು. ಪ್ರಕರಣಗಳ ತನಿಖೆಗಾಗಿ ಎನ್ಐಎ ಕೋರ್ಟ್ನಲ್ಲಿ ಅನುಮತಿಯನ್ನ ಕೇಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮುಂಡಗಾರು ಲತಾ, sundari, ವನಜಾಕ್ಷಿ, ಜಯಣ್ಣ ಮೇಲೆ Chikkamagalur ಠಾಣೆಯಲ್ಲಿ ಕೇಸ್ ಈಗ ಆಲ್ರೆಡಿ ದಾಖಲಾಗಿರುವಂತದ್ದು. ಆರು ನಕ್ಸಲರು ಇವತ್ತು ಶರಣಾಗತಿ ಆಗತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇವರ ಮೇಲೆ ಈಗ ಆಲ್ರೆಡಿ ಸಾಕಷ್ಟು ಕೇಸ್ಗಳಿದೆ. ಮುಂಡಗಾರತಿ ಮೇಲೆ ಮೂವತ್ತ್ ಮೂರು ಪ್ರಕರಣ ದಾಖಲಾಗಿದೆಯಂತೆ ಈಗ ಆಲ್ರೆಡಿ. ಸೊ ಅವರನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲರನ್ನೂ ಕೂಡ ಮಾತನಾಡಿಸಿದ್ದಾರೆ. ಬಂದು ಸರೆಂಡರ್ ಆಗ್ತೀವಿ, ಶರಣಾಗತಿ ಆಗ್ತೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಆರು ಜನ ನಕ್ಸಲರು ಇವತ್ತು ಶರಣಾಗತಿ ಆಗುವಂತಹ ಸಾಧ್ಯತೆ ಇದೆ. ಇದು ಆರು ಶರಣಾಗತಿ ನಕ್ಸಲರು ಚಿಕ್ಕಮಗಳೂರಿಗೆ ಆಗಮಿಸುವ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಬ್ರೇಕಿಂಗ್ ನ್ಯೂಸ್, ಎನ್ಐಎ ಕೋರ್ಟ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ಮಾಡಲಾಗಿದೆ ನಕ್ಸಲರನ್ನ. ಎನ್ಐಎ ಕೋರ್ಟ್ ಅನುಮತಿ ನೀಡಿದ್ರೆ ಇವತ್ತು ನಕ್ಸಲರು ಚಿಕ್ಕಮಗಳೂರಿಗೆ ಆಗಮಿಸುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇಂದು ಎನ್ಐಎ ನ್ಯಾಯಾಲಯಕ್ಕೆ Chikkamagalur ಪೊಲೀಸರಿಂದ ಅರ್ಜಿ ಕೂಡ ಸಲ್ಲಿಸಲಾಗತ್ತೆ. ಖುದ್ದು ತೆರಳಿ ಎನ್ಐಎ ಕೋರ್ಟ್ಗೆ ಅರ್ಜಿಯನ್ನ ಹಾಕಲಿದ್ದಾರೆ. ತನಿಖಾಧಿಕಾರಿ ಆರು ನಕ್ಸಲರನ್ನ Chikkamagalur ಪೊಲೀಸರು ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ ಇವತ್ತು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಮುಂಡಗಾರು ಲತಾ, sundari, ವನಜಾಕ್ಷಿ, ಜಯಣ್ಣ ಮೇಲೆ ಕೇಸ್ ಇದೆ. ಮುಂಡಗಾರು ಲತಾ ಮೇಲೆ ಚಿಕ್ಕಮಗಳೂರಲ್ಲಿ ಮೂವತ್ಮೂರು ಪ್ರಕರಣ ಕೂಡ ಆಲ್ರೆಡಿ ದಾಖಲಾಗಿರುವಂತದ್ದು. ಪ್ರಕರಣಗಳ ತನಿಖೆಗಾಗಿ ಎನ್ಐಎ ಕೋರ್ಟ್ನಲ್ಲಿ ಅನುಮತಿಯನ್ನ ಕೇಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮುಂಡಗಾರು ಲತಾ, sundari, ವನಜಾಕ್ಷಿ, ಜಯಣ್ಣ ಮೇಲೆ Chikkamagalur ಠಾಣೆಯಲ್ಲಿ ಕೇಸ್ ಈಗ ಆಲ್ರೆಡಿ ದಾಖಲಾಗಿರುವಂತದ್ದು. ಆರು ನಕ್ಸಲರು ಇವತ್ತು ಶರಣಾಗತಿ ಆಗತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇವರ ಮೇಲೆ ಈಗ ಆಲ್ರೆಡಿ ಸಾಕಷ್ಟು ಕೇಸ್ಗಳಿದೆ. ಮುಂಡಗಾರತಿ ಮೇಲೆ ಮೂವತ್ತ್ ಮೂರು ಪ್ರಕರಣ ದಾಖಲಾಗಿದೆಯಂತೆ ಈಗ ಆಲ್ರೆಡಿ. ಸೊ ಅವರನ್ನ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲರನ್ನೂ ಕೂಡ ಮಾತನಾಡಿಸಿದ್ದಾರೆ. ಬಂದು ಸರೆಂಡರ್ ಆಗ್ತೀವಿ, ಶರಣಾಗತಿ ಆಗ್ತೀವಿ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಆರು ಜನ ನಕ್ಸಲರು ಇವತ್ತು ಶರಣಾಗತಿ ಆಗುವಂತಹ ಸಾಧ್ಯತೆ ಇದೆ.